Mysuru ಜಿಲ್ಲೆ ಈಗಾಗಲೇ ಅನೇಕ ಪ್ರವಾಸಿ ತಾಣಗಳ ಮೂಲಕ ಫೇಮಸ್ ಆಗಿದೆ. ಪ್ರವಾಸಿಗರನ್ನ ಮತ್ತಷ್ಟು ಆಕರ್ಷಿಸಲು ಅರಣ್ಯ ಇಲಾಖೆ ಮುಂದಾಗಿದೆ. ಮೈಸೂರು ಜಿಲ್ಲೆಯಲ್ಲಿರುವ ಪ್ರತಿಯೊಂದು ತಾಲೂಕಿಗೂ ಉದ್ಯಾನವನ ನಿರ್ಮಾಣಗೊಳ್ತಿದೆ. ನಂಜನಗೂಡು ತಾಲೂಕಿನ ಅರಣ್ಯ ಇಲಾಖೆ ವತಿಯಿಂದ ಬಸವೇಶ್ವರ ವೃಕ್ಷ ಉದ್ಯಾನವನ ನಿರ್ಮಾಣಗೊಳ್ತಿದೆ. ಬಸವೇಶ್ವರ ವೃಕ್ಷ ಉದ್ಯಾನವನ ಸುಮಾರು ಹತ್ತು ಎಕರೆ ವಿಸ್ತೀರ್ಣಗೊಂಡಿದೆ. ಸುತ್ತಲೂ ಗಿಡಗಳು ಹಾಗೂ ವಿವಿಧ ಜಾತಿಯ ಮಾವು, ಹಲಸು, ಹುಣಸೆ ಮರಗಳು ಇಲ್ಲಿ ನೋಡಬಹುದು. ಮರದ ತುಂಡಿನ ಮೇಲೆ ಸ್ಥಳಗಳ ಹೆಸರುಗಳು ಬರೆಯಲಾಗಿದೆ. ವಿಹಾರಕ್ಕೆ ಎಂದು ಬರುವ ಜನರಿಗೆ ಶೌಚಾಲಯದ ವ್ಯವಸ್ಥೆ, ಕುಳಿತುಕೊಳ್ಳಲು ಆಸನಗಳ ವ್ಯವಸ್ಥೆ, ಮಕ್ಕಳಿಗಾಗಿ ಆಟವಾಡಲು ವಿವಿಧ ಉಪಕರಣಗಳನ್ನು ವ್ಯವಸ್ಥೆ ಮಾಡಲಾಗಿದೆ. ಅದರ ಜೊತೆಯಲ್ಲಿ ನರ್ಸರಿ ಗಿಡಗಳು ಸಹ ಇಲ್ಲಿ ಇದ್ದು, ಮನೆಯಲ್ಲಿ ಪರಿಸರ ಗಿಡಗಳನ್ನು ಬೆಳೆಸುವ ಉದ್ದೇಶವನ್ನು ಹೊಂದಿರುವವರು ಗಿಡಗಳನ್ನು ತೆಗೆದುಕೊಳ್ಳಬಹುದು. ಅದರ ಜೊತೆಯಲ್ಲಿ ಸುತ್ತಲೂ ಉತ್ತಮವಾದ ಗಾಳಿ, ವಿಹಾರ ಮಾಡಲು ತಂಪು ವಾತಾವರಣದಿಂದ ಇರುತ್ತದೆ. ಈ ಪಾರ್ಕ್ಗಳನ್ನು ಪ್ರತಿಯೊಂದು ತಾಲೂಕಿನಲ್ಲಿಯೂ ಅರಣ್ಯ ಇಲಾಖೆ ನಿರ್ಮಾಣ ಮಾಡಲು ತಯಾರಿಗಳನ್ನು ನಡೆಸಿಕೊಳ್ಳುತ್ತಿದೆ. ಬಸವೇಶ್ವರ ವೃಕ್ಷ ಉದ್ಯಾನವನ ನಂಜನಗೂಡಿನಲ್ಲಿದ್ದು, ಇದು ಜನರ ಆಕರ್ಷಣೆಯ ಕೇಂದ್ರವಾಗಿ ಮಾರ್ಪಾಡುಗೊಳ್ಳಲಿದೆ. ಹಾಗೂ ಇನ್ನು ಈ ಪಾರ್ಕ್ನಲ್ಲಿ ಇನ್ನೂ ಸಹ ಕೆಲಸಗಳು ಇದ್ದು, ಐದು ತಿಂಗಳಲ್ಲಿ ಉದ್ಘಾಟನೆಗೊಳ್ಳಲಿದೆ.